ಎಂಇಎಸ್ ಕುತಂತ್ರ ಮಾಡುತ್ತಿದೆ ವಾಜಿದ್ ಸರ್ಕಾರದ ವಿರುದ್ಧ ಎಂಇಎಸ್ ಕುತಂತ್ರ ಮಾಡುತ್ತಿದೆ ಜಿಲ್ಲಾಡಳಿತ ಇವರು ನಡೆಸುವ ಮಹಾ ಮಹಾಮೇಳಗೆ ಅನುಮತಿ ನೀಡಬಾರದು ಎಂದು ಕರವೇ ಶಿವರಾಮೇಗೌಡ ಬಣದ ಜಿಲ್ಲಾಧ್ಯಕ್ಷ ವಾಜಿದ್ ಹಿರೇಕುಡಿ ಒತ್ತಾಯಿಸಿದ್ದಾರೆ ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ ಸರ್ಕಾರದ ಹಾಗೂ ನಾಡದ್ರೋಹಿ ಕೆಲಸ ಮಾಡುವ ಎಂಇಎಸ್ ಮುಖಂಡರಿಗೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಒಳಗಡೆ ಬಿಟ್ಟಿದ್ದು ದೊಡ್ಡ ತಪ್ಪು ಎಂದು ಹೇಳಿದ್ದಾರೆ ಏನೋ ಎಂ ಎಸ್ ನನ್ನ ಸಭೆಯನ್ನು ಮಾಡಿದ್ದಾರೆ ಮತ್ತು ನಿನ್ನೆ ಬಂದು ಜಿಲ್ಲಾಧಿಕಾರಿ ಅವರಿಗೆ ಮನವಿನೂ ಕೊಟ್ಟಿದ್ದಾರೆ ಜಿಲ್ಲಾಧಿಕಾರಿ ಅವರಾಗಿರೋ ಒಳಗಡೆ ಮೊದಲನೇದಾಗಿ ಕರ್ಕೊಳ್ಬಾರ್ದು ಯಾಕೆಂದ್ರೆ ಅವರು ಮರಾಠಿ ಭಾಷೆನೊಳಗೆ ಅದು ಮರಾಠಿ ಪತ್ರ ಬರ್ಕೊಂಡು ಬಂದಿರ್ತಾರ ಆ ಪ್ರಕಾರ ನೀವು ಮನವಿ ತಗೊಳಬಾರ್ದು ನೀವು ಹೇಳುದು ಕರಾ ದಿನಾಚರಣೆಗೆ ನಾವು ಅವಕಾಶ ಕೊಡೋದಿಲ್ಲ ಅಂತ ಹೇಳಿದ್ರೆ ಮತ್ತು ಯಾರ ಯಾವ ರೀತಿಯಿಂದ ಕರಾ ದಿನಾಚರಣೆ ದೊಡ್ಡ ಪ್ರಮಾಣದಲ್ಲಿ ಮಾಡಿದಾರಲ್ಲ ಈಗ ಮತ್ತು ಮಹಾಮೇಳವನ್ನು ಮಾಡ್ತಾರಲ್ಲ ಅಧಿವೇಶನ್ ಬಂದಾಗ ಮಹಾಮೇಳ ಮಾಡ್ತಾರೆ ರಾಜ್ಯೋತ್ಸವ ಬಂದ್ರೆ ಕಲಾ ಆಚರಣೆ ಮಾಡ್ತಾರ ಇದು ಯಾರಿಂದ ಇದು ಮಾಡ್ತಾ ಇದ್ರೆ ಇದು ಯಾರು ಇವರಿಗೆ ಒಳಗಿಂದ ಒಳಗೆ ರಾತಾರಾತ್ರಿ ಪರ್ಮಿಷನ್ ಕೊಡ್ತಾರ ಯಾರ ಕಾರಣದಿಂದ ಕೊಡ್ತಾರ ಸರ್ಕಾರದಿಂದ ಇಂದ ಅನುಮತಿ ಇಲ್ಲ ಯಾವತ್ತಾದ್ರೂ ಸರ್ಕಾರ ನಾವು ಯಾರಿಗೂ ಅಂತ ಸಾಕಷ್ಟು ಬಾರಿ ಸರ್ಕಾರ ಹೇಳ್ತಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವ ರೀತಿ ಅವರು ಬೆಂಗಳೂರಿಂದ ಐಜಿಪಿ ಅವರು ಬಂದು ಅವ್ರನ್ನೆಲ್ಲರನ್ನೂ ಒಳಗೆ ಹಾಕುವಂತ ಕೆಲಸ ಮಾಡಿದ್ದಾರೆ ಅದೇ ರೀತಿ ಇದನ್ನ ಹಾಕಲೇಬೇಕು ಇಲ್ಲ ಅಂದ್ರ ಇದು ಆರನೇ ತಾರೀಕು ನಂತರ ರಾಜ್ಯಾಧ್ಯಕ್ಷರನ್ನ ಕರೆಸಿ ಬೆಂಗಳೂರಿನಿಂದ ಸಾಕಷ್ಟು ಜನ ಬರ್ತಾರ ದೊಡ್ಡ ಪ್ರಮಾಣದಲ್ಲಿ ಉಗ್ರ ಹೋರಾಟ ಮಾಡ್ಬೇಕಂತ ನಾನು ಹೇಳಿಕೆಯನ್ನು ಕೊಡ್ತಾ ಇದ್ದೇನೆ ಅಲ್ಲಿ ಎಲ್ಲಿ ಮಾಡ್ತಾರಲ್ಲ ಅವರು ಅಲ್ಲೇ ಹೋಗಿ ನಾವು ಮಚ್ಚಿ ಮಚ್ಚಿಬಿಡುವಂತ ಕೆಲಸವನ್ನು ಸಾವಿರಾರು ಜನ ಇಂದ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ